ಮಹಾಲಕ್ಷ್ಮಿ ನನಗೆ ಮೋಸ ಮಾಡಿದ್ಲು, ಮಹಾಲಕ್ಷ್ಮಿ ನನ್ನ ಜೊತೆ ಇದ್ದುಕೊಂಡೇ ಇನ್ನ ಮೂವರ ಜೊತೆ ರಿಲೇಶನ್ಶಿಪ್ನಲ್ಲಿದ್ಲು ಅನ್ನುವಂಥ ಕಾರಣಕ್ಕೆ ನಾನು ಆಕೆಯನ್ನ ತುಂಡು ತುಂಡಾಗಿ ಐವತ್ತೊಂದು ಪೀಸ್ಗಳಾಗಿ ಮಾಡಿ ಭೀಕರ ಹತ್ಯೆಯನ್ನ ಮಾಡ್ತೀನಿ ಅಂತ ಆರೋಪಿ ಯಾರು, ರಂಜನ್ ರಾಯ್ ಅನ್ನುವಂಥ ವ್ಯಕ್ತಿ, ಒಡಿಶಾ ಮೂಲದ ವ್ಯಕ್ತಿ, ನಿನ್ನೆಯಷ್ಟೇ ಆತ ನೇಣಿಗೆ ಶರಣಾಗ್ತಾನೆ, ತನ್ನ ಪ್ರಾಣವನ್ನ ಕಳೆದುಕೊಳ್ತಾನೆ. ಈ ಒಂದು ಪ್ರಕರಣ ಈ ಸಮಾಜಕ್ಕೆ ಒಂದು ಎಚ್ಚರಿಕೆಯ ಗಂಟೆಯನ್ನು ಕೊಡ್ತಾ ಇದೆ. ಈ ಸಮಾಜ ಏನಾದರೂ ಒಂದು ಸ್ವಲ್ಪ ಮೈಮರೆತ್ರೆ, ಎಥಿಕಲ್ ಲೈಫ್, ಜೀವನ ಮೌಲ್ಯಗಳು ಯಾವಾಗೆಲ್ಲ ಕಡಿಮೆ ಆಗುತ್ತೆ ಆಗೆಲ್ಲ ಈ ರೀತಿಯ ಪ್ರಕರಣಗಳು ಸಮಾಜವನ್ನ ಆಗಾಗ ಬಡಿದೆಬ್ಬಿಸ್ತಾ ಇರುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ಒಂದು ಹೆಣ್ಣು ಮಗು ಒಬ್ಬನ ಜೊತೆ, ಇಬ್ಬರ ಜೊತೆ, ಮೂರು ಜೊತೆ, ಮೂರು ಜನರ ಜೊತೆ ರಿಲೇಶನ್ಶಿಪ್ನಲ್ಲಿ ಇರ್ತಾಳೆ. ಆಕೆಯ ಕೊಲೆ ಆಗುತ್ತೆ ಆ ವಿಚಾರಕ್ಕೆ. ಆಕೆ ಕೊಲೆ ಮಾಡಿದೆ ಅನ್ನೋ ಕಾರಣಕ್ಕೆ ಅವ್ನು ನೇಣಾಕೋತಾನೆ. ಈ ಎಲ್ಲಾ ವಿಚಾರಗಳನ್ನ ನೋಡಿದ್ರೆ ಜೀವನ ಎಲ್ಲೋಗ್ತಾ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ. ಸ್ನೇಹಿತರೆ, ನನಗೆ ಒಂದೊಂದ್ಸಾರಿ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಈ ಸಮಾಜ ದಾರಿ ತಪ್ಪಿದಾಗೆಲ್ಲ ಒಬ್ಬ ಮಹಾನ್ ವ್ಯಕ್ತಿ ಬಂದು ಕಾಲ ಕಾಲಘಟ್ಟಕ್ಕೆ ಸರಿ ಮಾಡ್ತಾ ಇದ್ರು. ಯಾವಾಗ? ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ, ಕಲಿಯುಗದಲ್ಲಿ ಏನಾಗುತ್ತೆ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನನಗೆ ಕಾಣಿಸ್ತಾ ಇದೆ. ವಿಚಿತ್ರ ಅನ್ಸೋದು ಈ ಪ್ರಕರಣದಲ್ಲಿ ಆ ವ್ಯಕ್ತಿ ಕೊಲೆ ಮಾಡಿ ಅದನ್ನ ಫೇಸ್ ಮಾಡುವ ಧೈರ್ಯ ಕೂಡ ಇಲ್ದಲೆ ಸ್ಮಶಾನದ ಎದುರಿರುವ ಒಂದು ಮರಕ್ಕೆ ನೇಣಾಕೊಂಡು ಸಾಯ್ತಾನೆ ರಂಜನ್ ರಾಯ್. ರಂಜನ್ ರಾಯ್ ಎನ್ನುವಂತಹ ವ್ಯಕ್ತಿ ಮರಕ್ಕೆ ನೇಣಾಕೊಂಡು ಸತ್ತಿದ್ದನ್ನ ಅಲ್ಲಿನ ಪೊಲೀಸರು ಹೋಗಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಈ ವ್ಯಕ್ತಿಯನ್ನ ಕರ್ನಾಟಕ ಪೊಲೀಸರು ಹುಡುಕ್ತಾ ಇದ್ದಾರೆ, ಇಲ್ಲೇನಾದ್ರೂ ಡೆತ್ ನೋಟ್ ಸಿಗ್ಬೋದಾ, ಏನಾದ್ರೂ ಸಿಗ್ಬೋದಾ ಅಂತ ಹುಡುಕಾಟ ಮಾಡಿದಾಗ ಅವನ ಲ್ಯಾಪ್ಟಾಪ್ ಸಿಗುತ್ತೆ, ಅದ್ರ ಜೊತೆ ಒಂದು ಡೆತ್ ನೋಟ್ ಇರುತ್ತೆ. ಹಲವಾರು ಬಾರಿ ಇವರಿಬ್ಬರ ಮಧ್ಯೆ ಜಗಳಗಳಾಗ್ತಾ ಇತ್ತಂತೆ. ಆ ಜಗಳಗಳಿಗೆ ಕಾರಣ ಏನು ಅಂತಲೂ ಗೊತ್ತಾಗ್ತಾ ಇರ್ಲಿಲ್ಲ. ಆ ಜಗಳಗಳಿಗೆ ಕಾರಣ ಏನು ಅಂತಂದ್ರೆ ಇನ್ನೊಂದಷ್ಟು ಹುಡುಗರುಗಳ ಸವಾಸ. ನೀನು ಆ ಹುಡುಗರುಗಳ ಸವಾಸ ಮಾಡಬೇಡ. ಈಗ ಮೊದಲಿಗೆ ಪ್ರಾಕ್ಟಿಕಾಲಿಟಿ ಅರ್ಥ ಮಾಡ್ಕೊಳ್ಳಿ. ಈ ಹುಡುಗಿಗೆ ಒಂದು ಮದುವೆ ಆಗಿದೆ, ಆ ಮದುವೆ ಮಾಡಿದ್ದ ಗಂಡನ್ ಬಿಟ್ಟು ಇವಳು ಒಂದು ಸಪ್ರೇಟ್ ಆಗಿ ಇಂಡಿವಿಜುವಲ್ ಆಗಿದ್ಲು. ಎರಡನೇದು, ಇವನಿರೋದೇ ಅನೈತಿಕ ಸಂಬಂಧ, ಇದ್ರ ಜೊತೆ ಇನ್ನೆರಡು ಅನೈತಿಕ ಸಂಬಂಧಗಳಿತ್ತಂತೆ. ಆ ಇಬ್ಬರ ಜೊತೆ ಇವಳು ಚೆನ್ನಾಗಿದ್ರು, ಕ್ಲೋಸ್ ಆಗಿದ್ಲು ಅನ್ನೋ ಒಂದು ಕಾರಣಕ್ಕೆ ಇವನೋಗಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಸೆಪ್ಟೆಂಬರ್ ಎರಡನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಸರಿಯಾಗಿ ರಂಜನ್ ರಾಯ್ ಎನ್ನುವಂಥ ವ್ಯಕ್ತಿ ವೈಯಾಲಿ ಕಾವಲ್ನ ಆಕೆಯ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಇಬ್ರಿಗೂ ಜಗಳ ಆಗುತ್ತೆ. ಜಗಳ ಹೋಗಿ ಆ ಕೈ ಕೈ ಹಂತಕ್ಕೆ ಹೋಗುತ್ತಂತೆ. ಕೈ ಕೈ ಹಂತಕ್ಕೆ ಹೋದಾಗ ಅಚಾನಕ್ ಆಗೋ ಕೋಪದಲ್ಲೋ ಆ ವ್ಯಕ್ತಿ ಚಾಕು ತಗೊಂಡು ಹಿರಿದು ಬಿಡ್ತಾನೆ ಹೊಟ್ಟೆಗೆ ಮತ್ತೆ ಎದೆ ಭಾಗಕ್ಕೆ. ಆಕೆ ಪ್ರಾಣವನ್ನು ಕಳ್ಕೊಬಿಡ್ತಾಳೆ. ಪ್ರಾಣ ಕಳೆದುಕೊಂಡಿದ ತಕ್ಷಣ ಇವನಿಗೆ ಭಯ ಆರಂಭ ಆಗುತ್ತೆ, ಈಗ ನಾನೇನ್ ಮಾಡೋದು ಅಂತ. ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ದೇಹದಲ್ಲಿ ಏಳರಿಂದ ಎಂಟು ಲೀಟರ್ ಅಷ್ಟು ಬ್ಲಡ್ ಇರುತ್ತೆ. ಮಹಾಲಕ್ಷ್ಮಿ ಅನ್ನುವಂತಹ ವ್ಯಕ್ತಿಯ ಬ್ಲಡ್ ಎಲ್ಲ ಮನೆಯ ಆ ಆವರಣದಲ್ಲೆಲ್ಲ ಬ್ಲಡ್ ತುಂಬಿದ್ದನ್ನ ರಾತ್ರೋರಾತ್ರಿ ಬಂದು ಅವನು ಅದನ್ನೆಲ್ಲ ಕ್ಲೀನ್ ಮಾಡುವಂತಹ ಪ್ರಯತ್ನವನ್ನೆಲ್ಲ ಮಾಡಿ, ಆ ಪ್ರಯತ್ನದಲ್ಲಿ ಅವನು ಸಫಲನಾಗಿ ಆಕೆಯ ಜೀ ಜೀವ ಆಕೆಯ ದೇಹವನ್ನೆಲ್ಲ ತುಂಡು ತುಂಡಾಗಿ ಮಾಡಿ ತಗೊಂಡೋಗಿ ಫ್ರಿಡ್ಜ್ನಲ್ಲಿ ತುಂಬಿಡ್ತಾನೆ. ಫ್ರಿಡ್ಜ್ನಲ್ಲಿ ತುಂಬಿಟ್ಟಂತಹ ದೇಹ ಪೀಸ್ ಪೀಸ್ ಆಗಿ ಇಪ್ಪತ್ತು ಮೂವತ್ತು ಅಂತ ಇದ್ರು. ತದಾದ ನಂತರ ಪೊಲೀಸರು ಒಂದು ವರದಿ ಕೊಟ್ಟರು, ಐವತ್ತೇಳು ಪೀಸ್ಗಳಾಗಿ ಆಕೆಯ ತುಂಡು ತುಂಡು ಮಾಡಿ ಫ್ರಿಡ್ಜ್ನಲ್ಲಿ ತುಂಬಿಡ್ತಾನೆ. ನೂರ ಅರವತ್ತೈದು ಲೀಟರ್ ಫ್ರಿಡ್ಜ್ ಅಂತೆ ಅದು, ಸಿಂಗಲ್ ಡೋರ್ ಇರುತ್ತೆ.
ಐವತ್ತೇಳು ಭಾಗ ಮಾಡ್ಬೋದು ಒಂದು ಜೀವನ ಅಂತಂದ್ರೆ ಇಮ್ಯಾಜಿನ್, ಲುಕ್ ಅಟ್ that, ಯಾವ ರೀತಿ ಅವನ ಪೈಶಾಚ್ಯ ಮನಸ್ಥಿತಿ ಬಂದಿತ್ತು ಅಂದ್ರೆ, ಮನುಷ್ಯ ತನಗೆ ನೋವಾದಾಗ ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋ ಹೊಟ್ಟೋಗ್ತಾನೆ ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್ ಅನ್ನಿಸ್ತಾ ಇದೆ ನನಗೆ. ಕೆಲವೊಂದು ಬಾರಿ ಮನುಷ್ಯ ಈ ರೀತಿಯ ಪ್ರಯತ್ನಗಳನ್ನೆಲ್ಲ ಮಾಡ್ತಾನೆ, ಇಷ್ಟೆಲ್ಲ ಪೀಸ್ ಆದವಳನ್ನ ಆಮೇಲೆ ಅಲ್ಲಿಂದ ಓಡೋಟೋಗ್ತಾನೆ, ಒಂದಷ್ಟು ದಿನ ತಲೆ ಮರೆಸ್ಕೊಂಡಿರ್ತಾನೆ. ಯಾವಾಗ ಇದು ಸುದ್ದಿ ಆಗ್ಲಿಕ್ಕೆ ಆರಂಭ ಆಯ್ತು ನೋಡಿ, ಆ ಸುದ್ದಿ ಆಗಿದ್ದು ಅವನಿಗೆ ಭಯ ಸ್ಟಾರ್ಟ್ ಆಗಿದೆ. ಇಷ್ಟು ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ ಆಗಿದೆ ಅಂತಂದ್ರೆ ಅವ್ನು ಒಡಿಶಾಗೆ ಓಡೋಗಿದ್ದಾನೆ. ಒಡಿಶಾದಲ್ಲಿ ಆಕೆಯ ತಾಯಿನೇ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ಲಂತೆ ಅವನಲ್ಲಿ ಉಳ್ಕೊಳ್ಳಿಕ್ಕೆ, ಅವ್ನಿಗೆ ಯಾರ ಜೊತೆಲಿ ಇರಬೇಕು ಯಾರ ಜೊತೆಲಿ ಇರಬಾರ್ದು ಅನ್ನುವಂಥ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ಲಂತೆ. ಇದೆಲ್ಲ ಭಯ ಎಲ್ಲ ಭಯ ಎಲ್ಲ ಜಾಸ್ತಿ ಆದ್ಮೇಲೆ ಆ ವ್ಯಕ್ತಿ ಹೋಗ್ತಾನೆ, ಇಲ್ಲ ಇನ್ನು ನಾನು ಬದುಕಿದ್ರೆ ನನ್ನ ಜೈಲಿಗೆ ಕಳಿಸ್ತಾರೆ, ಇನ್ನು ನನಗೆ ಜಿ ನೆಮ್ಮದಿ ಇಲ್ದಿರ ಜೀವನ ಬದುಕಬೇಕು, ನನ್ನ ಜೀವನದಲ್ಲಿ ಒಂದು ಪರ್ಸೆಂಟ್ ನೆಮ್ಮದಿ ಇರಲ್ಲ, ಇನ್ನು ಜೈಲಿನಲ್ಲಿ ನಾನು ಬದುಕಬೇಕಾಗುತ್ತೆ, ಇನ್ನು ಕಾನೂನು ಪ್ರಕ್ರಿಯೆಗಳನ್ನ ಎದುರಿಸ್ಬೇಕಾಗುತ್ತೆ, ಸಮಾಜನ ಎದುರಿಸ್ಬೇಕಾಗುತ್ತೆ, ಸಮಾಜದಲ್ಲಿ ನನ್ನ ತಂದೆ ತಾಯಿನ ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನುವಂಥ ಎಲ್ಲಾ ಭಯಗಳು ಆ ವ್ಯಕ್ತಿಗಳಿಗೆ ಹೋಗಿ ಆ ವ್ಯಕ್ತಿ ಸ್ಮಶಾನದ ಎದುರು ಹೋಗಿ ಆತ್ಮಹತ್ಯೆಗೆ ಶರಣಾಗ್ತಾನೆ. ನಿಜಕ್ಕೂ ಇದೊಂದು ಆಘಾತಕಾರಿಯಾದಂತಹ ಸುದ್ದಿ. ಇದರಲ್ಲಿ ಇನ್ನೊಂದು ಪ್ರಾಕ್ಟಿಕ್ಯಾಲಿಟಿ ನಾವು ಅರ್ಥ ಮಾಡ್ಕೋಬೇಕು. ಇದ್ರಲ್ಲಿ ಸತ್ತವನು ಸತ್ತವಳು ಕರ್ನಾಟಕದವಳಲ್ಲ, ಸಾಯಿಸಿದವನು ಕರ್ನಾಟಕದವನಲ್ಲ, ಆದ್ರೆ ಸುದ್ದಿಯಾಗಿದ್ದು ಮಾತ್ರ ಕರ್ನಾಟಕ. ಇದು ಕರ್ನಾಟಕದ ದೌರ್ಭಾಗ್ಯ. ಅಂದ್ರೆ ಕರ್ನಾಟಕದಲ್ಲಿ ಬೆಂಗಳೂರು ಅಂತಂದ್ರೆ ಎಲ್ಲರೂ ಸೇಫ್ ಅಲ್ಲ ಸೇಫ್ ಅಲ್ಲ, ಹೆಣ್ಮಕ್ಳನ್ನ ಅಲ್ಲಿ ಕಳ್ಸಲ್ಲ, ಹೆಣ್ಮಕ್ಳಲ್ಲೋ ಕೆಲಸ ಮಾಡಬಾರ್ದು, ಅಲ್ಲಿ ಹರಾಸ್ಮೆಂಟು, ಅಲ್ಲಿ ಹೆಣ್ಮಕ್ಳು ರಕ್ಷಣೆ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ಇರ್ಬೇಕಾದ್ರೆ ಈ ಒಂದು ಪ್ರಕರಣ ಬಂದಾಗ ಬೆಂಗಳೂರಿನ ಸ್ಥಿತಿ ಏನು, ಕರ್ನಾಟಕದ ಸ್ಥಿತಿ ಏನು, ಯಾರೋ ಮಾಡಿದ ತಪ್ಪಿಗೆ ಕರ್ನಾಟಕ ಈಗ ಅದನ್ನ ಎದುರಿಸಬೇಕಾಗಿದೆಯಲ್ಲ ಅಂತ ಸ್ಥಿತಿಗೆ ತಂದು ಒದಗಿಸಲು ಕಾರಣ ಆದ್ರೂ ಏನು? ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಬೆಂಗಳೂರು ಮುಂಚೆ ಇದ್ದಾಗಿಲ್ಲ ಈಗ. ಬೆಂಗಳೂರಿನಲ್ಲಿ ನಾರ್ತ್ ಇಂಡಿಯನ್ಸ್ ಬಂದು ಇಲ್ಲಿ ನೆಲೆ ಬೀಡಿದ್ದಾರೆ, ಅವ್ರ ಜೀವನ ಅವ್ರು ಮಾಡ್ಕೋ ಹೋಗ್ಲಿ, ಇಲ್ಲಿ ಗಬ್ಬಬಿಸ್ಬೇಡಿ ಜಾಗನ, ನಿಮ್ ಸಂಸ್ಕೃತಿನ ಇಲ್ಲಿ ಏರ್ಬೇಡಿ. ಇನ್ನ ಒಂದು, ನಾನು ತುಂಬಾ ಇದು ರಾ ಆಗಿ ಮಾತಾಡ್ತೀನಿ ಈ ಫುಟೇಜಲ್ಲಿ ಅಂತ ಅನ್ಸುತ್ತೆ. ಈ ನಾರ್ತ್ ಇಂಡಿಯನ್ಸ್ ಅವ್ರು ಏನ್ ಇಲ್ಲಿಗೆ ಬರ್ತಾರೆ, ಪಾಪ ಆ ವ್ಯಕ್ತಿಗಳ ಮೇಲೆ ನನಗೆ ಯಾವುದೇ ದ್ವೇಷ ಇಲ್ಲ, ಆದ್ರೆ ಅವರ ಪ್ರವೃತ್ತಿನ ಹೇಳ್ತೀನಿ ಕೇಳಿ. ದೂರ ದೂರಿಂದ ಬಂದಿರ್ತಾರೆ, ಅಪ್ಪ ಅಮ್ಮ ಇಲ್ಲಿರಲ್ಲ, ಹೇಳೋರು ಕೇಳೋರು ಯಾರು ಇರಲ್ಲ. ಇಲ್ಲ ಅವ್ರು ಆಡಿದ್ದೇ ಆಟ, ಅವ್ರು ಓಡಿದ್ದೇ ನೋಟ, ಅವ್ರು ಮಾಡಿದ್ದೇ ಕೆಲಸ. ಇಲ್ಲಿ ಬರ್ತಾರೆ, ಪಬ್ಬು ಪಾರ್ಟಿಗಳು, ಆ ಕುಡಿಯೋದು, ಡ್ರಗ್ಸು, ಇನ್ನೊಂದಷ್ಟು ಗಂಡು ಮಕ್ಳಿಗೆ ಹೆಣ್ಮಕ್ಳು ಶೋಕಿ, ಹೆಣ್ಮಕ್ಳು ಗಂಡು ಮಕ್ಳು ಶೋಕಿ, ಇವೆಲ್ಲ ಮಾಡಿ ಇದನ್ನ ನಮ್ಮ ಕರ್ನಾಟಕದವ್ರ ತಲೆಗೆ ಇನ್ಫ್ಲೂಯೆನ್ಸ್ ಮಾಡ್ಬಿಡ್ತಾರೆ. ಪಾಪ ಇಲ್ಲಿಂದನೋ ಮೈಸೂರಿಂದನೋ, ಯಾವುದೋ ಹಳ್ಳಿಲಿ ನಂಜನಗೂಡಿಂದನೋ, ಯಾವುದೋ ಕೊಳ್ಳೇಗಾಲದಿಂದನೋ, ಯಾವುದೋ ಗುಂಡ್ಲುಪೇಟೆಯಿಂದನೋ, ಯಾವುದೋ ಚಾಮರಾಜನಗರದಿಂದನೋ ಒಂದು ಹೆಣ್ಮಗು ಹೋಗಿರ್ತಾಳೆ. ಆ ಹೆಣ್ಮಗು ಅಲ್ಲೋಗಿ ಕೆಲ್ಸಕ್ಕೆ ಅಂತ ಹೋಗಿರ್ತಾಳೆ, ಈ ನನ್ನ ಮಕ್ಕಳು ಸವಾಸ ಸೇರ್ತಾರೆ. ದೂರದ ಸ್ಟೇಟಿಂದ ಬಂದಿರೋರು, ಪಕ್ಕದ ಜಿಲ್ಲೆಲಿರೋರು ನೀವು, ಎಲ್ಲಿಂದ ಎಲ್ಲಿಗೆ ಸಂಬಂಧ? ನೀವಿಬ್ರು ಸೇರಿ ಅವರು ನಿಮ್ಗೆ ತಲೆಗೆ ಹುಳ ಬಿಡ್ತಾರೆ, ನೀವು ಆಳೆ ಬಿದ್ದೊಯ್ತೀರಿ. ಇದು ಬೆಂಗಳೂರಿನ ಇವತ್ತಿನ ಪ್ರಾಕ್ಟಿಕಲ್ ಸ್ಥಿತಿ. ಇದನ್ನ ಯಾರು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಚರ್ಮದ ಸುಖಕ್ಕೋಸ್ಕರ, ಕ್ಷಣಿಕ ಸುಖಕ್ಕೋಸ್ಕರ ಒಂದು ಎರಡು ಮೂರು ಸಂಬಂಧಗಳು, ನಾಲ್ಕು ಸಂಬಂಧಗಳು, ಯಾರ ಹತ್ರನೂ ದುಡ್ಡಿದೆ ಅಂತಂದ್ರೆ ಅವನ ಜೊತೆ ಒಂದು ಸಂಬಂಧ. ಅಂದ್ರೆ ಇವತ್ತು ಸಮಾಜ ಅಷ್ಟಕ್ಕೆ ಬಂದು ನಿಂತಿದೆ. ಅದೇನ್ ಅದು ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಸಮಾಜ ಅಲ್ಲಿಗೆ ಬಂದು ನಿಂತಿದೆ.
ಎಲ್ಲಿದೆ ನೈತಿಕತೆ ಜೀವನದ್ದು? ಮಾರಲ್ ಸೈನ್ಸ್ ಅಂತ ಒಂದು ಪುಸ್ತಕ ಇರೋದು ಸ್ಕೂಲಲ್ಲಿ, ಏನು ಓದಿದೀವಿ ನಾವು ಅದನ್ನ? ಜೀವನದಲ್ಲಿ ನೈತಿಕತೆ, ಎಥಿಕಲ್ ಲೈಫ್ನ ನಾವು ಲೀಡ್ ಮಾಡಬೇಕು ಅಂತಂದ್ರೆ ನೈತಿಕ ಶಿಕ್ಷಣ ಬಹಳ ಮುಖ್ಯ, ಮಾರಲ್ ಸೈನ್ಸ್ ಬಹಳ ಮುಖ್ಯ. ನಾನು ಯಾವ್ದು ಸರಿಯಾಗಿ ಮಾಡ್ತಾ ಇದ್ದೀನಿ, ಯಾವ್ದು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಣ್ಣ ಪರಿಜ್ಞಾನ ಇರಬೇಕು ಮನುಷ್ಯನಿಗೆ. ಆ ಸಣ್ಣ ಪರಿಜ್ಞಾನ ಇಲ್ಲ ಅಂತಂದ್ರೆ ಈ ರೀತಿ ಪ್ರಕರಣಗಳು ಸಾವಿರಾರು ಆಗ್ತವೆ. ಇನ್ನ ಇದಕ್ಕೆಲ್ಲ ಯಾರು ಜವಾಬ್ದಾರಿ ತಗೋತೀರಾ? ಅದಕ್ಕೆಲ್ಲ ಲಾ ಅಂಡ್ ಆರ್ಡರ್, ಸರ್ಕಾರ ಹೊಣೆ. ನೋಡಿ, ಬೆಂಗಳೂರಿನಲ್ಲಿ ಹಿಂಗಾಯ್ತು, ಅದಕ್ಕೆ ಕಾನೂನು ಸುವ್ಯವಸ್ಥೆ ಕಾರಣ ಅಂತ ವಿರೋಧ ಪಕ್ಷಗಳ ಟೀಕೆ. ಇದಕ್ಕೆಲ್ಲ ಸರ್ಕಾರ ಏನು ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಪೊಲೀಸ್ ಇಲಾಖೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಇದಕ್ಕೆ. ಇದಕ್ಕೆಲ್ಲ ನಾವೇನಾದ್ರೂ ಮಾಡ್ಬೇಕು ಅಂತಂದ್ರೆ ಸಂಸ್ಕೃತಿ ಬೆಳೆಸ್ಬೇಕು, ನೈತಿಕ ಶಿಕ್ಷಣ ಬೆಳೆಸ್ಬೇಕು, ಮಾರಲ್ ಸೈನ್ಸ್ ನನ್ನ ಮಕ್ಕಳಿಗೆ ನಾನು ಬೆಳೆಸ್ಕೊಡ್ಬೇಕು. ನನ್ನ ಮಗಳು ಮನೆಯಿಂದ ಆಚೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಅವಳಿಗೆ ಎರಡೆರಡು ಸಲ ಎಚ್ಚರಿಕೆ ಕೊಡಬೇಕು, ನಾನು ಅವಳಿಗೆ ನೈತಿಕ ಶಿಕ್ಷಣವನ್ನು ಕೊಟ್ಟಿರ್ಬೇಕು. ನನ್ನ ಮಗ ಹೊರಗಡೆ ಹೋಗ್ತಾನೆ ಅಂತಂದ್ರೆ ಅವನಿಗೂ ಕೂಡ ಸೇಮ್, ಹೆಣ್ಣಿಗೆ ಮಾತ್ರ ಒಂದು ಗಂಡಿಗೊಂದು ಅಂತಲ್ಲ. ಆದ್ರೆ ಹೆಣ್ಣು ಈ ರೀತಿ ದಾರಿ ತಪ್ಪಿದಾಗ ಈ ತರ ಅನಾಹುತಗಳಾಗ್ತವೆ ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್. ಮಹಾಲಕ್ಷ್ಮಿ ಪ್ರಕರಣ ದೊಡ್ಡ ಎಕ್ಸಾಂಪಲ್ ಸಮಾಜಕ್ಕೆ. ಸಮಾಜ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಈ ಸಮಾಜದ ಹಣೆ ಬರ ಇಷ್ಟೇ ಅಂತ ಹೇಳ್ಬಿಟ್ಟು ನಾವು ನೀವು ಬಿಟ್ಟಾಕ್ಬಿಡೋಣ. ಆಕ್ಸೆಲ್ ಬ್ಲೇಡಲ್ಲಿ ಕುಯ್ದಿದ್ನಂತೆ ಅವಳು ಬಾಡಿನ, ಆಕ್ಸೆಲ್ ಬ್ಲೇಡಲ್ಲಿ ಆಕ್ಸೆಲ್ ಬ್ಲೇಡ್ನಲ್ಲಿ ಐವತ್ತ ಏಳು ಪೀಸ್ಗಳಾಗಿ ಆಕೆಯ ದೇಹವನ್ನ ಕಟ್ ಮಾಡಿದ್ದಾನೆ. ಅಂದ್ರೆ ಆ ಮನಸ್ಸಿನಲ್ಲಿ ಎಷ್ಟು ಆಕ್ರೋಶ ಇತ್ತು, ಆ ಮನಸ್ಸಿಗೆ ಅಷ್ಟು ಆಕ್ರೋಶ ಬರಕ್ ಕಾರಣ ಏನು, ಆ ಮನಸ್ಸಿನೊಳಗಿರುವಂತಹ ಕ್ರೌರ್ಯತೆಗೆ ಕಾರಣ ಏನು, ಇದೆಲ್ಲವನ್ನು ಯೋಚನೆ ಮಾಡಿದ್ರೆ ಏನೋ ಒಂದು ನಡೆದಿರ್ಲೇಬೇಕಲ್ವ. ಅದರಲ್ಲಿ ಏನು ನಡೀದಲೇ ಸುಮ್ಮನೆ ಅಂತೂ ಇಷ್ಟೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯ ಒಂದು ಮನುಷ್ಯನ್ ಕೊಲ್ತಾನೆ ಅಂತಂದ್ರೆ ಏನೋ ನಡೆದಿದೆ. ಈ ಚರ್ಮ ಸುಖ ಅಂತ ಹೇಳದ್ನಲ್ಲ, ಕ್ಷಣಿಕ ಸುಖ ಅಂತ ಹೇಳದ್ನಲ್ಲ, ಈ ಸುಖಗಳು, ಈ ಲಸ್ಟ್ ಅಂತ ಕರಿತೀವಿ ನಾವು ಇಂಗ್ಲೀಷ್, ಲಸ್ಟ್ ಇದೆಯಲ್ಲ, ಇದು ಮನುಷ್ಯನ ಯಾವ ಹಂತಕ್ಕೆ ಬೇಕಾದ್ರೂ ಕರ್ಕೊಂಡು ಹೋಗ್ಬಿಡುತ್ತೆ. Lust can take you anywhere in the world. ನೀನು ಎಲ್ಲಿಗೆ ಬೇಕಾದ್ರೂ ತಗೊಂಡೋಗಿ ಏನು ಬೇಕಾದ್ರೂ ಮಾಡಿಸುತ್ತೆ, ಅದಕ್ಕೆ ಅಷ್ಟು ಕೆಪಾಸಿಟಿ ಇದೆ. ನಾನು ಯಾವುದೋ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ, ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ನಾವು, ಈ ಥರ ಎಲ್ಲ ದಾರಿ ತಪ್ಪಬಾರ್ದು ಅಂತಂದ್ರೆ ಎಲ್ಲರನ್ನೂ ಸಮಭಾವದಿಂದ ನೋಡ್ಬೇಕಂತೆ, ಎಲ್ಲರಲ್ಲೂ ಕೃಷ್ಣನನ್ನ ಕಾಣ್ಬೇಕಂತೆ. ಅದು ಬಹಳ ಚೆನ್ನಾಗಿತ್ತು. ಪ್ರತಿಯೊಂದು ಜೀವದಲ್ಲೂ ಕೃಷ್ಣನನ್ನು ಕಾಣು, ಪ್ರತಿಯೊಂದು ಪ್ರಾಣಿಯಲ್ಲೂ ಕೃಷ್ಣನನ್ನ ಕಾಣು, ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಇನ್ನೊಂದು ಯಾವುದೇ ತೃತೀಯ ಲಿಂಗವಾಗಿರ್ಲಿ, ಅವರಲ್ಲೂ ಕೂಡ ಕೃಷ್ಣನನ್ನ ಕಾಣು, ನಿನಗೆ ಈ ದುರಾಲೋಚನೆ ಬರೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ನಾನು ನೋಡಿದೆ. ಈ ಮಾತು ನೂರಕ್ಕೆ ನೂರು ಸತ್ಯ ಅಂತ ಇವತ್ತಿನ ದಿನಕ್ಕೆ ನನಗನ್ನಿಸ್ತಾ ಇದೆ. ನೋಡೋಣ, ಈ ಪ್ರಕರಣದ ತಿರುವು ಮೇಲೆ ತಿರುವು, ತಿರುವು ಮೇಲೆ ತಿರುವು ಬರ್ತಾ ಇದೆ. ಈ ಪ್ರಕರಣ ಎಲ್ಲೋಗಿ ತಲುಪುತ್ತೆ ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.